ಚಿತ್ರಹಿಂಸೆ ನೀಡಿ ನಿನ್ನ ಬಾಳೆಂಬ ಪುಟದಲ್ಲಿ ನರಕ ಯಾತೆಯನ್ನು ಸೃಷ್ಟಿಸುವುದೇ ಈ ನರಕಾಧಿಪತಿಯ ಗುರಿ.
ಗುರಿ ಗುರಿ ಗುರಿ. ಏಯ್! ಗುರಿ ಇಟ್ಟು ಬಾಣ ಬಿಡಲು ಬಂದರೆ ಆ ಬಾಣವನ್ನು ತಿರುಗಿ ಬಾಣವಾಗಿ ಪ್ರಯೋಗಿಸುವ ಕುತಂತ್ರದ ಸರ್ಪಾಸ್ತ್ರ ಕಣೋ ಈ ತೀರ್ಥ ತೀರ್ಥ. ಆ ಪ್ರಚಂಡ ರಾವಣನಿಗೆ ಹತ್ತು ತಲೆಗಳ ಕುತಂತ್ರವಿದ್ದರೆ ಈ ಕಲಿಯುಗದ ರಾಕ್ಷಸನಿಗೆ ಒಂದೇ ತಲೆಯಲ್ಲಿ ನೂರಾರು ಕುತಂತ್ರಗಳು. ನನ್ನನ್ನು ಕೆಣಕಿ ನನ್ನ ಕುತಂತ್ರಕ್ಕೆ ನೀನಾಗಬೇಡ ಬಲಿದಾನದ ಬಲಿ.
ಬಲೆ ಬಲೆ. ಕಾರಸ್ಥಾನದ ಕಾನಾನದಲ್ಲಿ ಕಾಡು ಇಚ್ಚಿಗೆ ಬಲಿಯಾಗಬೇಕಾದವನು ನೀನು ಕಡೋ ಲುಚ್ಚ. ಆ ಯಮನ ಲೆಕ್ಕಾಚಾರ ಬೇಕಾದರೂ ಬದಲಾಗಬಹುದು. ಈ ರವಿವರ್ಮನ ಕೆಂಗಣ್ಣಿಗೆ ಗುರಿಯಾದವರು ಮಾತ್ರ ತಪ್ಪಿಸಿಕೊಳ್ಳಲಾರರು ಕೊಳ್ಳಲಾರರು.
ಓಹೋ, ಇವನು ಕುತಂತ್ರದ ಆಟದಲ್ಲಿ ನನ್ನನ್ನೇ ಮೀರಿಸುವಂತಿದ್ದಾನೆ. ಇವನನ್ನು ನನ್ನ ಬಳಿ ಇಟ್ಟುಕೊಂಡರೆ ನನಗೆ ಸಹಾಯಕನಾಗಿರುತ್ತಾನೆ. ರವಿವರ್ಮ, ನಿನ್ನ ಬುದ್ಧಿಬಲದ ಜೊತೆಗೆ ಈ ಚಕ್ರತೀರ್ಥನ ಹಣಬಲವು ಜೊತೆಗಿದ್ದರೆ ಈ ಕರ್ನಾಟಕ ಎಂಬ ಕರುನಾಡಿಗೆ ನಾವಿಬ್ಬರೇ ಮಹಾರಾಜರಾಗಬಹುದು. ಏನು ಹೇಳಿದರೆ ವರ್ಮ? ವರ್ಮ
ಲೇ ಕುತಂತ್ರದ ನಾಯಿ, ಒಂದು ವೇಳೆ ಇದರಲ್ಲಿ ಏನಾದರೂ ಎಡವಟ್ಟಾದರ ನಿನ್ನ ರುಂಡ ಸೇರುವುದು ಮಾಲಿನಿಯ ಕೊರಳಿಗೆ ತಿಳಿಯಿತನಲೇ ಪಚ್ಚ.
ವರ್ಮ, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲವೆಂದರೆ ಈಗಲೇ ನನ್ನ ಸರ್ವ ಆಸ್ತಿಯನ್ನೆಲ್ಲ ನಿನ್ನ ಹೆಸರಿಗೆ ಬರೆದು ಬಿಡಲೇ.
ಸರಿ ಚಕ್ರವರ್ತಿ, ನಿನ್ನ ಮಾತಿನಂತೆ ಆಗಲಿ. ಈ ಸುಸಂದರ್ಭದಲ್ಲಿ ಗುಂಡು ತುಂಡು ಹೆಣ್ಣಿನೊಂದಿಗೆ ಮೋಜಿ ಮಸ್ತಿ ಮಾಡೋಣ ಬಾಗೆಳೆಯ.
ಚೇರ್ ಹಾಕಿಡ್ರಲ್ಲಿ ಅಲ್ಲಿ ಅಲ್ಲಿ ಪರ್ದೆ.